ಯಾಕೆ ನೀವು ಪೊಲೀಸ್ ಇಲಾಖೆಯವ್ರನ್ನ ಸಸ್ಪೆಂಡ್ ಮಾಡೋದೇ ಆಗಿದ್ರೆ, ನೀವು ನಿರ್ದಾಕ್ಷಿಣ್ಯವಾಗಿ ಕ್ರಮ ತೆಗೆದುಕೊಳ್ಳೇಬೇಕು ಅನ್ನೋದಾದ್ರೆ ಮೊದಲು ನಿಮ್ಮ ಚೀಫ್ ಸೆಕ್ರೆಟರಿ ಮೇಲೆ ಕ್ರಮ ತಗೋಬೇಕು. ಯಾರ್ಯಾರು ಡಯಾಸ್ ಮೇಲೆ ಇದ್ದೀರಿ ಅವರೆಲ್ಲರೂ ಕಾರಣರು. ದಯವಿಟ್ಟು ಅಮಾನತು ಆದೇಶನ ವಾಪಸ್ ತಗೊಳ್ಳಿ. ನಾವು ಪಾಪ ದಯಾನಂದ್ ಮೈಸೂರಲ್ಲೇ ಪೊಲೀಸ್ ಕಮಿಷನರ್ ಕೆಲಸ ಮಾಡಿದವರು, ಅವ್ರು ಇನ್ನೊಬ್ರು DCP Shekhar, ನಾವು ಅವರೆಲ್ಲರನ್ನೂ ನೋಡಿದೀವಿ ಹತ್ರದಿಂದ. ಅವ್ರೇನು ಪಾಪ ಮಾಡವ್ರೆ? ನಿಮಗೆ 4 ಗಂಟೆ ತನಕ ರಕ್ಷಣೆ ಮಾಡಿದ್ದೆ ತಪ್ಪ? ಹಾಗಿದ್ರೆ ನೀವು ಕ್ರಮನೇ ತಗೊಳ್ಳೋದಾದ್ರೆ ನಿಮ್ಮ ಇಂಟೆಲಿಜೆನ್ಸ್ IG ಅವರ ಶ್ರೀಮತಿಯವರು Congress ಡಿಫಿಟೆಡ್ MLA ಅವರು ಅಂತ ಬಿಟ್ಟಿದ್ದೀರಾ? ಅವರು ರಿಪೋರ್ಟ್ ಕೊಡದೇ ಇದ್ರೆ ಅವ್ರ ತಪ್ಪು, ಅವ್ರ ಮೇಲೆ ತಗೊಳ್ಳಿ. ಅವ್ರು ರಿಪೋರ್ಟ್ ಕೊಟ್ಟುವೆ ಕಾರ್ಯಕ್ರಮ ಮಾಡಿದ್ರೆ ನಿಮ್ಮ ಚೀಫ್ ಸೆಕ್ರೆಟರಿ ಮತ್ತೆ ನಿಮ್ಮ ಗೃಹ ಇಲಾಖೆ ಸೆಕ್ರೆಟರಿ ಮತ್ತೆ ನೀವು ಮುಖ್ಯಮಂತ್ರಿಗಳು ನೀವೇ ಕಾರಣ. ಯಾಕೆ 11 ಜನ ಪಾಪ ಅಮೂಲ್ಯ ಜೀವಗಳು ಕಳ್ಕೊಂಡಿದ್ದೀವಿ. ದಯಮಾಡಿ ಮತ್ತೆ ಪರಾಮರ್ಶೆ ಮಾಡಿ, ಆದೇಶನ ರದ್ದು ಮಾಡಿ, ಆ ಕುಟುಂಬಗಳಿಗೆ ಏನಾಗಬೇಕು ಮಾಡಿ. ನಾನೇನು ಉಳ್ಕೆಯವ್ರಿಗೆ ಕ್ರಮ ತಗೊಳ್ಳಿ ಅಂತ ಹೇಳಲ್ಲ, ಯಾಕೆ ನಿಮ್ಮ ಕೈಲಿ ಆಗಲ್ಲ. ಇವತ್ತಿನ ಭ್ರಷ್ಟಾಚಾರದ ವ್ಯವಸ್ಥೆನಲ್ಲಿ ಎಷ್ಟು ಜನ ಕೆಲವು IAS ಅಧಿಕಾರಿಗಳು ಬೇರೆಯವ್ರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನನಗೆ ಗೊತ್ತಿದೆ. ನಾನು 35 ವರ್ಷ ರಾಜಕಾರಣದಲ್ಲಿ ಇದ್ದವನು. ಬೇರೆ ಯಾರಾದರೂ ನ್ಯಾಯಾಲಯಕ್ಕೆ ಹೋಗಿ ನಿಮ್ಮನ್ನ, ನಿಮ್ಮ ಚೀಫ್ ಸೆಕ್ರೆಟರಿನ ಪಾರ್ಟಿ ಮಾಡಕ್ ಮುಂಚೆ ಮೊದಲು ನಾವೇ ನೀವು ಕಾರಣ ಅಂತ ಹೇಳ್ತಾ ಇಲ್ಲ, ಆದರೆ ಮುಂಜಾಗ್ರತೆ ಬೇಕಿತ್ತು. ಬಾಂಬೆಲಿ 5 ಲಕ್ಷ ಜನ ಮಾಡಿದ್ರು, ಹೀಗೆ ಆಯ್ತಾ?
60ರಿಂದ 70 ಕೋಟಿ ಕಾರ್ಯಕ್ರಮ ಆಯಿತು, ಹೀಗೆ ಆಯ್ತಾ? ಎಲ್ರಿಗೂ ಅರ್ಥ ಆಗ್ಬೇಕಿತ್ತು. ಜನ ಖುಷಿಲಿದ್ದಾರೆ, ಒಂದು ವಾರ ಬಿಡೋಣ, ಅಧಿಕಾರಿಗಳು ಪೂರ್ವ ಸಿದ್ಧತೆ ಮಾಡ್ಕೊಳ್ಳಿ, ಸಭೆಗಳು ಮಾಡೋಣ, ಆಮೇಲೆ ಕರೆಸಿ ಕಾರ್ಯಕ್ರಮ ಮಾಡೋಣ. ಅದರಿಂದ ಇದರಲ್ಲಿ ಭಾಳಷ್ಟು ಜನರ ಪಾತ್ರ ಇದೆ. ಅಂದರೆ ನಿರ್ಲಕ್ಷ್ಯ ಇದೆ, ಬೇಜವಾಬ್ದಾರಿತನ ಇದೆ. ಅದೇ ಯಾರು ಉದ್ದೇಶಪೂರ್ವಕ ಮಾಡಿಲ್ಲ, ಸಂದರ್ಭ ಆಗಿದೆ, ಆಗಬಾರ್ದಿತ್ತು. ಅದಕ್ಕೆ ಪಾಪ ಅವ್ರನ್ನ ಯಾಕೆ ಬಲಿಪಶು ಮಾಡ್ತೀರಾ? ನಾವು ಇವ್ರು ಮೂರು ಜನ ಆಯಿತು ಬಂಧಿಸಿ ಅಂತ ಹೇಳಿದಿರಿ, FIR ಮಾಡಿದಿರಿ ಅಂತ ಹೇಳಿದಿರಿ. ನೀವು ಕಾರ್ಯಕ್ರಮ ಮಾಡಿದ್ರಲ್ಲ, ಇದಕ್ಕೆ ಯಾರು ಜವಾಬ್ದಾರಿ? ಹಾಗೆ ಹೇಳಿಲ್ವಾ ನಿಮ್ಮ DPR head? ಬೇಡ ಸರ್, ಕಷ್ಟ ಆಗುತ್ತೆ ನಿಯಂತ್ರಣ ಮಾಡೋದು, ಅಥವಾ ಅವ್ರ ಮಾತು ಮೀರು ಮಾಡಿದ್ರ? ಆಮೇಲೆ ನೀವು ಇಷ್ಟು ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ಳೋರು ನಿನ್ನೆ ಮೊನ್ನೆ FIR ಮಾಡಿದ್ರಲ್ಲ, ಅದರಲ್ಲಿ UDR ಯಾಕೆ ಮಾಡಿದ್ರಿ? ಕೇಸ್ ರಿಜಿಸ್ಟ್ರು ಮಾಡಬೇಕಿತ್ತು, 306 ಮಾಡಬೇಕಿತ್ತು, ಯಾಕೆ ಮಾಡಲಿಲ್ಲ? ಅದರಿಂದ ನಿಮ್ಮಲ್ಲಿ ಈಗಲೂ ಮನವಿ ಮಾಡೋದು, ಒಂದು ಇಲಾಖೆನ ಜವಾಬ್ದಾರಿ ಮಾಡಬೇಡಿ. ಇದರಲ್ಲಿ ಕಾರ್ಯಾಂಗ, ಶಾಸಕಾಂಗ, ಕಾನ್ಸ್ಟಿಟ್ಯೂಷನಲ್ ಹೆಡ್ ಗವರ್ನರು ಕೂಡ ಈ ಕಾರ್ಯಕ್ರಮದಲ್ಲಿದ್ದಾರೆ, ಅವರು ರಿಪೋರ್ಟ್ ತಗೋಬೇಕಿತ್ತು. ಅದರಿಂದ ನೀವು ತನಿಖೆನೇ ಮಾಡಬೇಕು ಅಂದರೆ ಪಾರದರ್ಶಕವಾಗಿ ಕರ್ನಾಟಕ ರಾಜ್ಯದಲ್ಲಿರುವಂಥ ಯಾವ ಸಂಸ್ಥೆನೂ ಆಗಲ್ಲ. ಇದರಲ್ಲಿ ಸಚಿವರುಗಳ ಪಾಲಿದೆ, ಮುಖ್ಯಮಂತ್ರಿಯವ್ರ ಪಾಲಿದೆ, ಚೀಫ್ ಸೆಕ್ರೆಟರಿಯವ್ರ ಪಾಲಿದೆ, ಗವರ್ನರ್ ಪಾಲಿದೆ.
ಅಂದರೆ ಯಾರೂ ಉದ್ದೇಶಪೂರ್ವಕ ಮಾಡಿಲ್ಲ, ಮುಂಜಾಗ್ರತಾ ಕ್ರಮ ತಗೊಳ್ಳಿಲ್ಲ, ಬೇಜವಾಬ್ದಾರಿತನದಿಂದ ಸಾವಿರಾರು ಜನ ಸೇರ್ತಾರೆ ಇಷ್ಟೊಂದು ಸಂಖ್ಯೆಯಲ್ಲಿ ಅಂತ ಗೊತ್ತಿರಲಿಲ್ಲ. ಆದರೆ ಒಂದು ಇಲಾಖೆನ, ಅದು ಕೆಲವು ಆಫೀಸರ್ಸ್ನ ನೀವು ಹೇಳಿದಾರೆ ಮನೆ ಇವತ್ತು ಯಾರೋ ನಿನ್ನೆ ನಿಮ್ಮ ಮಂತ್ರಿಗಳೇ ಇಂಟೆಲಿಜೆನ್ಸ್ ಲ್ಯಾಪ್ಸಸ್ ಅಂತ. ಹಂಗಾರೆ ಇಂಟೆಲಿಜೆನ್ಸ್ IG ಏನು ಮಾಡ್ತಿದ್ರು? ಇಷ್ಟು ಹೇಳಿ ನಮಗೂ ಸೀನಿಯರ್ ಆಫೀಸರ್ಸ್ ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ನಾಳೆ ನ್ಯಾಯಾಲಯಕ್ಕೂ ಹೋಯ್ತೀವಿ ನಾವು.